300 300 ರೂಪಾಯಿ ವಾಪಸ್ ಕೊಡ್ತಾರೆ, 600 ರೂಪಾಯಿ. ಇಲ್ಲ ಅಂತಂದರೆ ಇಲ್ಲ, ಬೈದು ಕಳಿಸ್ತಾರೆ.
ಈ ಸಲ ಗಿಡ ಬೆಳ್ಕೊಂಡ್ಬಿಟ್ಟೈತೆ ಮಳೆಗೆ ಚೆನ್ನಾಗಿ.
ಓಕೆ, ಸೊ ಹಿಂಗಿಂದಾನೆ ಹೋಗಬೇಕು. ಅಲ್ಲಿ ಎಂಟ್ರಿ ಮಾಡಿಸಿದ್ರಿ, ಅಲ್ಲಿ ಎಂಟ್ರಿ ಮಾಡಿಸಿ ಇಲ್ಲಿಂದ ಹೋಗ್ಬೇಕು. ಸೊ ಈ ನಾಯಿ ಅವಾಗಿಂದ ನಮ್ಮ ಜೊತೆ ಬರ್ತಾಯಿದೆ, ಮೋಸ್ಟ್ಲಿ ಟಾಪ್ವರೆಗೂ ಬರ್ಬೋದೇನೋ, ನೋಡೋಣ. ಓಕೆ, ಸೊ ಇಲ್ಲಿ ಪ್ಲಾಸ್ಟಿಕ್ಕು ಎಲ್ಲ ಕೌಂಟ್ ಮಾಡ್ಕೋತಾರೆ. ಕೌಂಟ್ ಮಾಡಿಕೊಂಡು ಈ ಬಾಟಲ್ ಕ್ಯಾಪ್ ಕೂಡ ತರಬೇಕಾಗುತ್ತೆ. ಸೊ ರಿಟರ್ನು ಇಲ್ಲ ಅಂತಂದರೆ ಡೆಪಾಸಿಟ್ ಮಾಡಿರೋ ಅಮೌಂಟು ಸಿಗೋದಿಲ್ಲ. ಅದು ಒಳ್ಳೆ ಕೆಲಸನೇ ಆ್ಯಕ್ಚುಲಿ. ಹಿಂಗೆ ಮಾಡಿದ್ರೇ ನಮ್ಮ ಜನ ಎಚ್ಚೆತ್ಕೊಳೋದು, ಇಲ್ಲ ಅಂತಂದರೆ ಅಲ್ಲಿ ಇಲ್ಲಿ ಬಿಸಾಕ್ಬಿಟ್ಟು ಬರ್ತಾ ಇರ್ತಾರೆ. ಸೊ ಅಟ್ಲೀಸ್ಟ್ 300 600 ರೂಪಾಯಿನ ತೊಗೊತಾರೆ 4 ಜನಕ್ಕೆ. ಸೊ ಯಾವ್ದಾನ ಪ್ಲಾಸ್ಟಿಕ್ ಐಟಮ್ ಎಲ್ಲ ಕೌಂಟ್ ಮಾಡ್ತಾರೆ. ಈ ಕ್ಯಾಪು ಒಂದು ಈ ಬಾಟಲ್ 1 ಅಂತ, ಕ್ಯಾಪು 2, ಸೊ ಅಂದರೆ 2 ಐಟಮು. ಸೊ ಅಷ್ಟು ತಂದ್ರೇ ಆಗೋದು. ಮತ್ತು ಈ ಬ್ರ್ಯಾಂಡ್ ಪೇಪರ್ ಏನಿದೆ ಅದನ್ನು ಕಿತ್ತಾಕ್ಬಿಡ್ತಾರೆ. ಸೊ ಇದನ್ನು ಏನೋ ಇದಾಗ್ಬಿಡುತ್ತೆ ಅಂತ ಕಿತ್ತಾಕಿ ಬೀಳಿಸ್ಬಿಡ್ತಾರೆ ಅಂದ್ಬಿಟ್ಟು ಅದನ್ನು ಇಲ್ಲೇ ತೆಗೆದಿಟ್ಕೋತಾರೆ. ಬರೀ ಬಾಟ್ಲು ಮಾತ್ರ ಕಳಿಸ್ತಾರೆ. ಸೊ ಇದನ್ನೆಲ್ಲ ವಾಪಸ್ ತಂದರೆ ಉತ್ತಮ. 300 300 ರೂಪಾಯಿ ವಾಪಸ್ ಕೊಡ್ತಾರೆ, 600 ರೂಪಾಯಿ. ಇಲ್ಲ ಅಂತಂದರೆ ಇಲ್ಲ, ಬೈದು ಕಳಿಸ್ತಾರೆ. ಓಕೆ, ಸೊ ಹಿಂಗೆ 7 ಕಿಲೋಮೀಟ್ರು. ಬೆಳಗ್ಗೆ ವೆದರು ಸೂಪರಾಗಿದೆ. ಯಾಕೆ ಇನ್ನೂ ಇಷ್ಟೊತ್ತು ಮಾಡ್ತಾವ್ರಿ ಇವರು?
ತಗೊಂಬಂದಿದೀವಿ ನಾಟಿ ಸ್ಪ್ರೇ, ಅದರಲ್ಲಿ ನಿಂಬೆಹಣ್ಣು ಹಾಕೊಂಡು ತಗೊಂಬಂದಿದೀವಿ, ಅದನ್ನು ಹೊಡ್ಕೊಂತ ಇದೀವಿ.
ಓಕೆ, ಹಿಂಗೆ ಇವಾಗ ಮೆಟ್ಲಿದೆ.
ಸೊ ಈ ಕೆಮಿಕಲ್ಸ್, ಈ ಡೆಟಾಯ್ಲು, ಆಮೇಲೆ ಅವೆಲ್ಲ ಯೂಸ್ ಮಾಡಲ್ಲ, ಎಲ್ಲ ಫುಲ್ಲು ನ್ಯಾಚುರಲ್.
ಇಲ್ಲೊಂದು ನೋಡಿ, ವಾಟರ್ ಕ್ರಾಸಿಂಗ್, ರಿವರ್ ಕ್ರಾಸಿಂಗ್ ಇದೆ.
ಆ ಥರ ನಾವು ಯೂಸ್ ಮಾಡ್ತಾ ಇದೀವಿ. ಹಿಂಗೆ ನಿಂತ್ಕೊಂಬೇಡ್ರಿ, ನಿಂತ್ಕೊಂಬೇಡ್ರಿ, ವಾಕಿಂಗ್ ವಾಕಿಂಗ್. ಮೊದಲನೇ ಸೇತುವೆ. ಸೊ ನೀವೇನಾದ್ರೆ 1 ಲೀಟ್ರ್ 2 ಲೀಟ್ರ್ ಬಾಟಲ್ ತಗೊಂಡ್ಬಿಟ್ರೆ
ಏ ಅಳ್ಳಾಡ್ತೈತೆ, ಅಳ್ಳಾಡ್ತೈತೆ, ಅಳ್ಳಾಡ್ತೈತೆ.
ನೀವು ಬಿಟ್ರೆ ನೀವೇ ಫಸ್ಟ್ ಏನೋ ರೋಪ್ ಇಲ್ಲಿ
ಹ್ಞೂ, ಸಖತ್ತಾಗಿದೆ ನೋಡಿ,
ಅಲ್ಲ, ನೀವು ಬ್ರಿಡ್ಜ್ ಏನಾದ್ರು ಬಿಟ್ರೆ ನೀವೇ
ಅಳ್ಳಾಡ್ತದೆ. ಸಸ್ಪೆನ್ಷನ್ ಬ್ರಿಡ್ಜ್
ಸಿಗುತ್ತಾ ಬಿಡುತ್ತಾ ಗೊತ್ತಿಲ್ಲ. ಈ ರೀತಿ ಒಂದು ಹಿಂಗೆ
ಹಿಂಗಿದೆ ನೋಡಿ. ವಾಕ್ ಆನ್ ಪಾತ್, ಚಾರಣ ರಸ್ತೆಯಲ್ಲಿ ನಡೆಯಿರಿ.
5106 ಅಡಿ ಐತೆ ಗುರು. ಸಮುದ್ರ ಮಟ್ಟಕ್ಕಿಂತ 5100 ಅಡಿ ಇದೆ.
ಸೊ
5106 ಅಡಿ ಮೇಲೆ ಇವಾಗ ಒಂದು trekking ಮಾಡಲು ಹೋಗ್ತಾ ಇದೀವಿ ನಾವು. ನಮ್ಮ ಸತೀಶ್ ಅವ್ರು ಫುಲ್ ಬ್ಲಾಗ್ ಮಾಡ್ತಾರೆ.
ಇಲ್ಲಿ ನೋಡಿ, ಹಿಂಗಿದೆ ರೂಟು.
ಸುಮ್ಮನೆ ಕೇಳೋರು ಹುಡುಗರಲ್ವಾ
ಫುಲ್ಲು ವ್ಯೂ ನೋಡಿ,
ವಾಟರ್ ಫಾಲ್ಸು.
ಸಕ್ಕತ್ತಾಗಿದೆ ವ್ಯೂ. ಸೊ ಈಗ ನನ್ಗೆ ಗೊತ್ತಿರೋ 8 ಕಿಲೋಮೀಟ್ರಲ್ಲಿ 2 ಕಿಲೋಮೀಟ್ರ್ ಹತ್ತತ್ರ ಬಂದಿದ್ದೀವಿ.
ಇದು
ಸೊ ಈಗ ಒಂದು 3 ಕಿಲೋಮೀಟ್ರ್ ಸತತವಾಗಿ ಬಂದು ಈಗ ಸದ್ಯಕ್ಕೆ ಒಂದು ವಾಟರ್ ಬ್ರೇಕ್ ಹಾಕ್ಕೊಂಡು ನಿಂತ್ಕೊಂಡಿದ್ರೆ ಲೀಚಸ್ ತುಂಬ ಹತ್ತುತ್ತಾ ಇದೆ. ಅಲ್ಲಲ್ಲಲ್ಲಲ್ಲಲ್ಲೇ ಅಲ್ಲೇ ಕಡ್ಡಿಲಿ ತೆಗೆದುಬಿಡ್ತಾ ಇದ್ದೀವಿ ಅದನ್ನು. ಶೂ ಮೇಲೆ ಬರ್ತಾಯಿದೆ. ನಾನಿವತ್ತು ನೋಡಿ 3/4 ಹಾಕಿದ್ದೀನಿ. ಸೊ ಏನಾದರೂ ಹತ್ತುತ್ತಾ ಇದ್ದರೆ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ. ಸೊ ಜಾಸ್ತಿ ನಿಲ್ಸೋಕೆ ಹೋಗ್ಬಾರ್ದು, ಓಡ್ತಾ ಇರಬೇಕು, ಅಂದರೆ ನಡೀತಾ ಇರಬೇಕು. ಏನೋ ನೀರಿರೋ ಜಾಗದಲ್ಲಿ ನಿಂತ್ಕೊಂಡ್ರೆ ಓಕೆ, ಯಾಕಂದರೆ ನೀರಿರೋ ಜಾಗದಲ್ಲಿ ಅವು ಬರಲ್ಲ. ನೋಡಿ KB ಹೋಗ್ತಾ ಇದ್ದೇನೆ ಮುಂದೆ. ನಮ್ಮ ಸುಭಾಷು ಮತ್ತು ಕೇಶವ ಹಿಂದೆ ಫೋಟೋ ಶೂಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು 5 ಕಿಲೋಮೀಟ್ರ್ ಇದೆ ಪೀಕು. ಸೊ 5 ಕಿಲೋಮೀಟ್ರ್ ಹತ್ಬಿಟ್ರೆ ನಾವು ತುಂಬ trekking ಮಾಡಲ್ಲ ಜಾಸ್ತಿ, ಎಲ್ಲೋ ಒಂದೊಂದು ಮಾಡ್ತಾ ಇರ್ತೀವಿ ಅಷ್ಟೇ. ಇದು ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಕುಮಾರ ಪರ್ವತಕ್ಕೆ. ಯಾಕಂದರೆ trekking ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ವಲ್ಲ, ಬರ್ತಾ ಇರಲಿಲ್ಲ. ಈಗೀಗ ಬರ್ತಾಯಿದೆ ಇಂಟ್ರೆಸ್ಟು. ಸೊ ಅಪ್ಪಿಲ್ ಜಾಸ್ತಿ ಇದೆ ಈಗ. ಈ ನೋಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ರಿ. ಲೀಚಸ್ಗಳು ಅವಾಗವಾಗ ಹತ್ತುತ್ತಾ ಇದೆ, ಹಂಗಂಗೆ ಹಂಗಂಗೆ ಅದನ್ನು ಹೊಡಿತಾ ಇದ್ದೀವಿ. ಈಗ ಇಲ್ಲಿಂದ ಇನ್ನೂ ಒಂದು 3 ಕಿಲೋಮೀಟ್ರ್ ಇದೆ. 3 ಕಿಲೋಮೀಟ್ರ್ ಹತ್ತಿದ್ರೆ ಪೀಕ್ ಸಿಗುತ್ತೆ. ಸೊ ಬನ್ನಿ ವಾರ. ಆ್ಯಕ್ಚುಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗ್ತಲ್ಲ, ಯಾಕಂದರೆ ಹತ್ತುತ್ತಾ ಇರ್ತೀವಲ್ಲ, ಮಾತಾಡೋಕ್ಕೆ ಆಗಲ್ಲ, ಉಸಿರು ಜಾಸ್ತಿ ಇದಾಗ್ತಾ ಇರುತ್ತೆ. ಅದಕ್ಕೆ ವೀಡಿಯೋ ಮಾಡ್ತಾಯಿಲ್ಲ ಜಾಸ್ತಿ. ಅಲ್ಲಲ್ಲಿ ನಿಲ್ಸಿದಾಗ ಮಾತ್ರ ಮಾಡ್ತಾಯಿದ್ದೀನಿ. ಓಕೆ, ಸೊ ಇಲ್ಲೊಂದು ಡೀಟೋರ್ ಇದೆ. ಲೆಫ್ಟ್ ಹೋದರೆ ಪೀಕು, ರೈಟ್ ಹೋದರೆ ಗಿರಿಗದ್ದೆ. ಸೊ ಹಿಂಗೆ ಲೆಫ್ಟ್ ಹೋಗ್ಬೇಕು. ನೋಡಿ ಇಲ್ಲಿ ಹಾಕಿದ್ದಾರೆ KP ಅಂತ. ಪೀಕ್ ಪೀಕ್ ಫೋನ್ ನಂಬರ್ ಬೇರೆ ಹಾಕ್ಬಿಟ್ಟಿದ್ದಾರೆ. ಹಂಗೋದ್ರೆ ಇನ್ನೊಂದು ರೋಡ್ ಇದೆ ಆ ಕಡೆ. ಈಗ ಸದ್ಯಕ್ಕೆ ಈ ಕಡೆ ಅಲ್ಲಿ ಗುಡ್ಡ ಇದೆ, ಗುಡ್ಡ ಮೇಲೆ ಹತ್ಬೇಕಂತೆ. ಬನ್ನಿ ನೋಡೋಣ. ಈಗ ಇದು ಹತ್ಬೇಕು, ಫುಲ್ಲು ಜಾರುತ್ತೆ, ಹುಷಾರಾಗಿ ನೋಡ್ಕೊಂಡು ಹತ್ಬೇಕು. ಸ್ಟೀಪ್ ಇದೆ, ಮಳೆ ಬೇರೆ ಬಂದಿದೆಯಲ್ಲ, ಜಾರ್ತಾ ಇರೋದು.
ಅತ್ತ ಹಿಂಗೆ
ಬ್ರಾ ಹತ್ತ ಕಡೆ ಹತ್ತಿ ಬ್ರಾ, ಹಿಂಗ ಹತ್ಬೇಕಂತ.
ಗ್ರೂಸ್ ಇದೆಯಲ್ಲ ಮಧ್ಯ ಮಧ್ಯ.
ಅಲ್ವಾಗ ಲೆಫ್ಟಲ್ಲಿ
ಇಲ್ಲಿ ನೋಡಿ, ಅದೇ ಹಿಂಗೆ ಸೈಡಲ್ಲಿ ಅಲ್ಲಿ ಇಲ್ಲಿ ಹೋಗ್ಬೇಕು. ನೋಡೋಣ ಬನ್ನಿ.
ಮೇಲೆ ಬ್ರೈನ್
ಎಲ್ಲ ಬಂದೈತಾ? ಬನ್ನಿ ಬಾ.
ಸಾಮಾನು
ಇಲ್ಲಿ ಬೆನ್ನು ಕೆಳಗೆ ನೋಡು ಸ್ವಲ್ಪ.
ನಿಮಿಷ ಫೋನ್ ಇಡು, ಇದು ಮಾಡ್ಕೊ.
ಆ ಟೀ ಶರ್ಟ್ ಬಿಡು.
ಈ ಸಲ ಗಿಡ ಬೆಳ್ಕೊಂಡ್ಬಿಟ್ಟೈತೆ ಮಳೆಗೆ ಚೆನ್ನಾಗಿ.
ಅಯ್ಯಪ್ಪ, ಹೆಂಗೆ ಹೆಂಗೆ ಹೋಗ್ಬರ್ಬೇಕು ಇದಕ್ಕೆ.
ವ್ಯೂ ನೋಡಿ, ವ್ಯೂ ಫುಲ್ ಓಪನ್ ಆಗೈತೆ.
ಇಲ್ಲಿ ಬಂತ?
ಇಲ್ಲಿ ನೋಡಿ, ಇಲ್ಲಿ ಜಿಗಣೆಗಳು ಅಲ್ಲಿ ಅಲ್ಲಿ ಕೆಳಗಡೆ ಕೆಳಗಡೆ ಇಲ್ಲಿ.
ಸೊ ನೀವು ಯಾರನ್ನ ಬಂದ್ರೆ
ಸೊ ಇಲ್ಲಿಂದ ಬಂದಿದ್ದು ನಾವು ಹತ್ತಿದ್ದು. ಈಗ ಫುಲ್ಲು ಸ್ಲಿಪ್ಪರ್ ಇದೆ ನೋಡಿ, ವ್ಯೂ ಹೆಂಗಿದೆ.
ಇದು ನೋಡ್ಬಿಟ್ರೆ ಅಲ್ಲಿ ಅವ ಹೇಳ್ಬಿಟ್ಟಿದ್ರಲ್ಲ.
ಇಲ್ಲೇ ರೀ.
ಬ್ರೋ, ಅವಾಗ ಅಲ್ಲಿ ಕೂತಿದ್ರಿ ಗೊತ್ತಾ?
ಇಲ್ಲೇ ರೀ.
ನೀ ಸ್ಟೋರಿ ಅಪ್ಲೋಡ್ ಮಾಡಿದೆ ನೋಡು.
ಹಿಂದೆ.
ಅಲ್ಲಡ ಅಲ್ಲಡ.
ನೋಡಿ ಹೆಂಗಿದೆ ಅಯ್ಯೋ.
ಹಾ, ಅಲ್ಲಿಂದ ಬಂದಿರೋದು. ಅಲ್ಲಿ ಅಲ್ಲಿ
ಸೊ ಈಗ ನಾವು ಅಲ್ಲಿಂದ ಬಂದಿದ್ದು, ಈಗ ಇಲ್ಲಿಂದ ಹತ್ಕೊಂಡು ಹೋಗಬೇಕು. ಸಖತ್ತಾಗಿದೆ ನೋಡಿ. ಈಗ ಅಲ್ಲಿ ಅವರಿಬ್ಬರು ಹತ್ಕೊ ಬರ್ತಾ ಇದ್ದಾರೆ, KV ಅಲ್ಲಿ ಹೋಗ್ತಾ ಇದ್ದಾನೆ, ನಾವಿಲ್ಲಿದ್ದೀವಿ.
ಮಾಡ್ರಿ ವಿಡಿಯೋ.
ಹಾಂ ಬರಪ್ಪ ಹತ್ಕೊಂಡು
Finish. Very simple. Like this, like this, then this.
ಅಲ್ಲಿ KV. so ಇನ್ನೊಂದು 10 ನಿಮಿಷ ಹೋಗ್ತೀವಿ ನೋಡಿ.
Very simple.
ಇದು ಸೋಮವಾರಪೇಟೆ ಪುಷ್ಪಗಿರಿಯಿಂದ ಕುಮಾರ ಪರ್ವತ ಪೀಕಿ. ಸೊ ಇಲ್ಲಿ ನಾವು ಇರೋದೇ 4.
ಓಕೆ, ಸೊ ಪೀಕಿಗೆ ಬಂದ್ರಿ
ಈ ಓನಾಗಿ ತೊಳಂಗಿದ್ರೆ ತಾಕ್ಬಾರ್ದು, ಅದು ಟರ್ಮಿನಲ್ ಹೋಗ್ಬಿಡ್ತವೆ.
ಎಷ್ಟದು?
ನೋಡಿ. ಸ್ವಲ್ಪ ಫಾಗಿದೆ, ಇಲ್ಲಾಂದರೆ ಫುಲ್ಲು ಕ್ಲಿಯರಾಗಿ ಕಾಣಿಸುತ್ತೆ.
ನಾನು ಹಾಕಿಲ್ಲ.
ಒಂದು ಸ್ವಲ್ಪ ಹೊತ್ತು ಆದಮೇಲೆ ಇನ್ನೂ ವೆಯ್ಟ್ ಮಾಡ್ತೀವಿ. ನೋಡಿ ಇಲ್ಲಿದೆ ಪೀಕು.
ಹಂಗಂದ್ರೆ ಹಾಕೊಂಬೋದು.
ಹಾಂ, ಫೈನಲಿ 3 ಅವರ್ ಆದಮೇಲೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳೋಣ. ಇವಾಗ
ಸೆಕೆಂಡ್ ಟೈಮ್ ಕುಮಾರ ಪರ್ವತ.
ಇಲ್ಲೇ ರೆಸ್ಟ್ ತೊಗೊಳ್ತೀನಿ. ರೆಸ್ಟ್ ತೊಗೊಂಡು ಸ್ವಲ್ಪ ಹೊತ್ತು ಆಮೇಲೆ ಇಳಿತೀವಿ.
2 hours later.
So Kumara Parvatha trek ಮುಗೀತು, ಈಗ ಹೊರಟಿದ್ದೀವಿ. ಸೊ ನೋಡಿ ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಈಗ ಸ್ವಲ್ಪ ಫಾಗ್ ಕ್ಲಿಯರ್ ಆಯಿತು. ಒಟ್ಟಿನಲ್ಲಿ ಒಳ್ಳೆ ಟ್ರೆಕ್ಕು ಮುಗೀತು. ಈಗ ಇಳಿತೀವಿ. ಇಳಿದ ಮೇಲೆ ಅಲ್ಲಿಂದ ಕಾರ್ ಎತ್ಕೊಂಡು ಸೀದಾ ಮನೆ ಕಡೆಗೆ ಹೊರಡ್ತೀವಿ. ಮೋಸ್ಟ್ ಪ್ರಾಬ್ಲಿ ಮಳವಳ್ಳಿ ಫಾಲ್ಸ್ಗೆ ಹೋಗಿ ಅಲ್ಲಿ ಮ್ಯಾಗಿ ಗೀಗಿ ಏನಾದರೂ ತಿನ್ಕೊಂಡು ಅಕ್ಕಪಕ್ಕ ಮಾಡ್ತಾ ಇರ್ತಾರೆ, ಹೊಟ್ಟೆಗೆ ನಾನು ಹಾಕ್ಕೊಂಡು ಅಲ್ಲಿಂದ ಹೊರಡ್ತೀವಿ. ನೋಡಿ ಇಲ್ಲಿದೆ ಕುಮಾರ ಪರ್ವತ ಟ್ರೆಕ್ ಅಂತ.
ಆ ಬಾಟ್ಲಲ್ಲಿ ನಿಮ್ದಲ್ವಾ ಒಂದು?
ನೋಡಿ ಅವಾಗೆ ಹತ್ಕೊಂಬಂದಿದ್ದು ಅಲ್ಲಿಂದ, ಬಟ್ ಈಗ ಇಳಿತಾ ಇರೋದು ಇಲ್ಲಿಂದ, ಈ ಕಡೆಯಿಂದ ಹೋಗ್ತೀವಿ. ಅಲ್ಲಾಗಲ್ಲ, ಫುಲ್ಲು ಹಿಂಗಿದೆ ಸ್ಟೀಪು. ಸೊ ಎಲ್ಲ ಬಂದರೆ ಇಳ್ಕೊಂಡು ಇಳಿಯೋದು ಬೇಗ ಇಳಿದು ಬಿಡ್ಬೋದು, <laughs> ಹತ್ತೋದೇ ಕಷ್ಟ. ಇಲ್ಲಿಂದ ಆ ಟಾಪ್ಗೆ ಹೋಗೋಕ್ಕೆ ಎಷ್ಟೊತ್ತು ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಹೋದ್ರಿ. ಇವಾಗ ಆ ಟಾಪಿಂದ ಇಳಿತಿದ್ದು ಎಲ್ಲೂ ನಿಲ್ಸೇ ಇಲ್ಲ, ಸುಯಿ ಅಂತ ಬಂದ್ಬಿಟ್ಟಿದ್ದೀವಿ ಆಗಲೇ. ಸೊ ಇಳಿಯೋದು ಕಷ್ಟ, ಅಥವಾ ಇಳಿಯೋದು ಈಸಿ, ಹತ್ತೋದು ಕಷ್ಟ. ಓಕೆ, ಸೊ ಈಗ ಇಳಿದ್ಬಿಟ್ಟು ಅಲ್ಲಿ ಮುಂದೆ ನೀರು ಹರಿತಾ ಇರುತ್ತೆ, ಅಲ್ಲಿ ನೀರು ಕುಡಿತೀವಿ. ಯಾಕಂದರೆ ನೀರು ಖಾಲಿ ಆಗಿಬಿಟ್ಟಿದೆ, ಅಲ್ಲೇ ನೀರು ಇಟ್ಕೊಂಡು ಕುಡಿತೀವಿ. ನೀರು ಬೇಕೀಗ ಸದ್ಯಕ್ಕೆ. ನೋಡಿ ಹೆಂಗಿದೆ, ಇದೇ ಬೆಳಿಗ್ಗೆ ಹತ್ಕೊಂಡು ಹೋಗಿದ್ದು ನಾವು. ಈಗ ಇಳ್ಕೊಂಡು ಆ ಕಡೆಯಿಂದ ಬಂದ್ರಿ, ಹಂಗೆ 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 ಬಂದು ಈ ಕಡೆಯಿಂದ ಬಂದು ಈಗ ಹಿಂಗೆ ಹೋಗ್ತೀವಿ. ಇನ್ನು 1 ಕಿಲೋಮೀಟ್ರ್ ಇದೆ ಬೇಸ್ಗೆ, ಅಂದರೆ ಆ ಒಂದು ಚೆಕ್ ಪಾಯಿಂಟ್ ಇದೆಯಲ್ಲ, ಚೆಕ್ ಪೋಸ್ಟು, ಅಲ್ಲಿಗೆ ಇನ್ನೊಂದು ಕಿಲೋಮೀಟ್ರ್ ಇದೆ. ಸೊ ಇನ್ನೊಂದು ಕಿಲೋಮೀಟ್ರ್ ಬಂತು ಅಂದರೆ ಟ್ರೆಕ್ ಮುಗೀತು. ಸೊ ಸಕ್ಸಸ್ಫುಲಿ ಪುಷ್ಪಗಿರಿಯಿಂದ ಪುಷ್ಪಗಿರಿಯಿಂದ ಕುಮಾರ ಪರ್ವತ trek 16 kilometre up and down ಆಗುತ್ತೆ. ಸೊ ಕಂಪ್ಲೀಟ್ ಆಯಿತು. ಈಗ ಸದ್ಯಕ್ಕೆ ಅಲ್ಲಿ ಹೋಗೋಣ. ಏರ್ ಕಿವಿ ಬ್ಲಾಕ್ ಆಗಿಬಿಟ್ಟಿದೆ. ಇದು ಏನು ಹೈ ಆಲ್ಟಿಟ್ಯೂಡಿಂದ ಲೋ ಆಲ್ಟಿಟ್ಯೂಡ್ಗೆ ಬಂದರೆ ಕಿವಿ ಬ್ಲಾಕ್ ಆಗುತ್ತೆ ನನಗೆ. ಸುಮಾರು ಜನಕ್ಕೆ ಆಗುತ್ತೆ, ನನಗಾಗಿದೆ ಅದು. ಅದಕ್ಕೆ ಅಲ್ಲೋಗಿ ನಮ್ಮದು ಡೆಪಾಸಿಟ್ ಎಲ್ಲ ಇಸ್ಕೊಂಡು ಅಲ್ಲಿಂದ ಕಾರಲ್ಲಿ ಸಿಗ್ತೀನಿ. ಹೊಟ್ಟೆ ಬೇರೆ ಹಸಿತಾ ಇದೆ, ತಿನ್ಬೇಕೇನಾದರೂ. ಬ್ರೆಡ್ಡು ಜಾಮ್ ಎಲ್ಲ ತೊಗೊಂಡೋಗಿದ್ರೆ ಅದೆಲ್ಲ ತಿಂದರೆ ಇನ್ನೂ ಹೊಟ್ಟೆ ಹಸಿತಾ ಇದೆ. ಈಗ ಸ್ಟಾರ್ಟ್ ಆಗಿದೆ ಮತ್ತೆ. ಸಿಗ್ತೀನಿ ಆಮೇಲೆ. ಸೊ ಈಗ ಕುಮಾರ ಪರ್ವತ ಇಳಿದು ಬಂದು ಮಲಳ್ಳಿ ಫಾಲ್ಸ್ ಹತ್ರ ಬಂದು, ಏ ಏ ಏ ಇರಯ್ಯ ಒಂದು ನಿಮಿಷ, ಶೇಕ್
ಹಾಂ, ಈಗ ಹಾಂ ಹಾಂ ಹಾಂ,
ಇರ ಇರ ಇರ,
ಆಯ್ತದೆ, ವೀಡಿಯೋ ಮಾಡ್ತಾ ಇದ್ದೆ.
ಹೌದಾ?
ಸ್ಟೆಬಿಲೈಸೇಷನ್ ಇಲ್ಲ.
ಸೊ ಮಲಳ್ಳಿ ಫಾಲ್ಸ್ ಹತ್ರ ಬಂದು ಫಾಲ್ಸ್ ನೋಡಿಕೊಂಡು ಈಗ ಹೊರಟಿದ್ದೀವಿ.
ಹಾಂ ಹಾಂ
ಸೊ ಒಳ್ಳೆ ಟ್ರೆಕ್ಕು, ಕಾಲ್ಗಳೆಲ್ಲ ಪದ ಆಡ್ತಾವೆ.
ಹಾಂ
ಇವನಾಗಲೇ ಹ್ಞೂ ಹ್ಞೂ ಅಂತವನೇ ಕೇಳಿ. ಟ್ರೆಕ್ ಮಾತ್ರ ಮಸ್ತಾಗಿತ್ತು.
ಹಾಂ
ಹತ್ತಕ್ಕೆ 3.5 ಅವರು, ಇಳಿಯಕ್ಕೆ 2.5 ಅವರ್ ತೊಗೊಂಡ್ರಿ. ಅಯ್ಯ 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 ಅಯ್ಯ, ತಡೆಯಪ್ಪ ಒಂದು ನಿಮಿಷ, ಒಂದು ನಿಮಿಷ, ಶೇಕ್ ಜಾಸ್ತಿ ಆಯ್ತು.
ಹಾಂ, ಆಯ್ತು ಆಯ್ತು. ಹಾಂ ಹಾಂ,
ನಡಿ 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 ನಡಿ, ನೀನು ನಡಿ.
ರೀಟೇಕ್ ಮಾಡೋಣ ಇರಿ, ಅಲ್ಲಿ ಸಿಕ್ಬಿಡುತ್ತಲ್ಲ.
ಹಾಂ ಹಾಂ, ಮಾಡೋದು ಮಾಡೋದು ನಡಿಯಪ್ಪ.
ಸಿಮೆಂಟ್ ರೋಡಿಂದ ಮಾಡೋಣ ಇರಿ.
ಹಾಂ, ಎಂಜಾಯ್.
ಹಾಂ, ಸೊ ಕುಮಾರ ಪರ್ವತ ಫಸ್ಟ್ ಟೈಮ್ ಬಂದಿದ್ದು.
ಹಾಂ
ನಮ್ಮ ಮೂರು ಜನ ಫಸ್ಟ್ ಟೈಮು, KB ಎರಡನೇ ಸರಿ, ಮುಂಚೆನೂ ಬಂದಿದ್ದಾನಂತೆ.
ಹಾಂ ಹಾಂ
ಸೊ ಅದಕ್ಕೆ ಈ ಸರಿ ಪುಷ್ಪಗಿರಿಯಿಂದ ಕರ್ಕೊಂಡು ಹೋಗಿದ್ದ KB.
ಹಾಂ
ನಾರ್ಮಲ್ ಆಗಿ ಜಾಸ್ತಿ ಜನ ಎಲ್ಲ ಕುಕ್ಕೆಯಿಂದ ಹೊರಡ್ತಾರೆ.
ಹಾಂ
ಸೊ ಇಲ್ಲಿ ಪುಷ್ಪಗಿರಿಯಿಂದ ಆದರೆ ನಿಮಗೆ 15 ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ 16 kilometre ಆಗುತ್ತೆ.
ಹಾಂ
4x4 ಇದ್ದರೆ 14, 4x4 ಇಲ್ಲ ಅಂತಂದರೆ 16 ಕಿಲೋಮೀಟ್ರ್ ಆಗುತ್ತೆ.
ಹಾಂ
ಸೊ ಮುಗಿಸ್ಕೊಂಡ್ಬಂದು ಈಗ ಹೊರಟಿದ್ದೀವಿ.
ಹಾಂ
ಸೊ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು.
ಹಾಂ,
ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಸೊ ನಮ್ಮ KB Karnataka biker ಗೊಂದು thanks ಅಪ್ಪ ಕರ್ಕೊಂಬಂದಿದ್ಗೆ.
ಓಕೆ, thank you.
ಹಾಂ, ಇಲ್ಲಿ ನಮ್ಮ ಕೇಶವ ಮುಖ ಮುಚ್ಕೊತಾ ಇದ್ದಾರೆ, ನಮ್ಮ ಸುಹಾಸು ಅವರು ಮುಖ ಮುಚ್ಕೊತಾ ಇದ್ದಾರೆ.
ಹಾಂ ವಾಸು.
ಸಾರಿ ಸುಹಾಸ್ ಅಂತೀನಿ, ಸುಭಾಷ್. ಅಯ್ಯೋ ಅಯ್ಯೋ, ನಿಧಾನ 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 ಅಣ್ಣ, ಅಣ್ಣ ನಿಧಾನ. ಓಕೆ, ಈ ವಿಡಿಯೋ ಎಲ್ಲೇ ಮುಗ್ಸೋಣ. ಇದೇ ಥರ kannadamotovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.
ಹಾಂ,
ಹ್ಞೂ ಅನ್ನು, ಹ್ಞೂ ಹ್ಞೂ ಹ್ಞೂ.
ಯಾ ಯಾ.
ಓಕೆ, ಬಾಯ್, ಸಿಗೋಣ.